ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಶಿವ ಪಾರ್ವತಿಯರ ವಿವಾಹವು ಸಂಪನ್ನವಾದುದನ್ನು ಕೇಳಿದೆವು. ಮುಂದಿನ ಭಾಗವನ್ನು ನೋಡೋಣ. ಬ್ರಹ್ಮದೇವರು ಹೇಳುತ್ತಾರೆ, ಅಯ್ಯ, ಅನಂತರ ಭಾಗ್ಯವಂತರಲ್ಲಿ ಶ್ರೇಷ್ಠನೂ ಚತುರನೂ ಆದ ಹಿಮವಂತನು ದಿಬ್ಬಣಿಗರಿಗೆ ಭೋಜನ ಮಾಡಿಸಲು ತನ್ನ ಅಂಗಳವನ್ನು ಚೆನ್ನಾಗಿ ಅಲಂಕರಿಸಿ ಪುತ್ರರನ್ನು ಹಾಗೂ ಇತರ ಪರ್ವತರನ್ನು ಕಳಿಸಿ ಶಿವಸಹಿತ ಎಲ್ಲ ದೇವತೆಗಳನ್ನು ಊಟಕ್ಕಾಗಿ ಆಮಂತ್ರಿಸಿದನು. ಎಲ್ಲ ಜನರು ಬಂದಾಗ ಅವರಿಗೆ ತುಂಬು ಆದರದಿಂದ ಉತ್ತಮೋತ್ತಮ ಪದಾರ್ಥಗಳಿಂದ ಭೋಜನ ಮಾಡಿಸಲಾಯಿತು. ಭೋಜನದ ಬಳಿಕ ಕೈತೊಳೆದು ವಿಷ್ಣುವೇ ಆದಿ ಎಲ್ಲ ದೇವತೆಗಳು ವಿಶ್ರಾಮಕ್ಕಾಗಿ ತಮ್ಮ ತಮ್ಮ ಬಿಡದಿಗೆ ತೆರಳಿದರು. ಮೇನಾಳ ಆಜ್ಞೆಯಂತೆ ಸಾಧ್ವಿ ಸ್ತ್ರೀಯರು ಭಗವಾನ್ ಶಿವನಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ಅವನನ್ನು ಮಹಾನ್ ಉತ್ಸವದಿಂದ ಪರಿಪೂರ್ಣವಾದ ಸುಂದರ ಸಜ್ಜ ಮನೆಯಲ್ಲಿ ಉಳಿಸಿಕೊಂಡರು. ಮೇನಾಳು ನೀಡಿದ ಮನೋಹರ ರತ್ನ ಸಿಂಹಾಸನದಲ್ಲಿ ಕುಳಿತು ಆನಂದಿತನಾದ ಶಂಭುವು ಆ ಸಜ್ಜೆ ಮನೆಯನ್ನು ನಿರೀಕ್ಷಿಸಿದನು. ಆ ಭವನವು ಪ್ರಜ್ವಲಿತ ಸಾವಿರಾರು ರತ್ನಮಯ ದೀಪಗಳ ಅದ್ಭುತ ಪ್ರಭೆಯಿಂದ ಬೆಳಗುತ್ತಿತ್ತು. ಅಲ್ಲಿ ರತ್ನಮಯ ಪಾತ್ರಗಳನ್ನು ಹಾಗೂ ರತ್ನಮಯ ಕಲಶಗಳನ್ನು ಇರಿಸಿದ್ದರು. ಮುತ್ತಿನ ಮಣಿಗಳಿಂದ ಇಡೀ ಭವನವು ಝಗಝಗಿಸುತ್ತಿತ್ತು. ರತ್ನಮಯ ದರ್ಪಣಗಳಿಂದ ಶೋಭಾಸಂಪನ್ನವಾಗಿ ಶ್ವೇತ ಚಾಮರಗಳಿಂದ ಅಲಂಕೃತವಾಗಿತ್ತು. ಮುಕ್ತ ಮಣಿಗಳ ಝಲ್ಲರಿಗಳಿಂದ ಮುಚ್ಚಿಹೋದ ಆ ಸಜ್ಜೆ ಭವನವು ಅತ್ಯಂತ ಸಮೃದ್ಧಶಾಲಿಯಾಗಿ ಕಂಡುಬರುತ್ತಿತ್ತು. ಅದು ಉಪಮಾತೀತವಾಗಿದ್ದು ಮಹಾ ದಿವ್ಯ, ಅತಿ ವಿಚಿತ್ರ, ಪರಮ ಮನೋಹರ ಹಾಗೂ ಮನಸ್ಸಿಗೆ ಆಹ್ಲಾದವನ್ನು ಕೊಡುವಂತಹುದಾಗಿತ್ತು. ಅದರ ನೆಲದಲ್ಲಿ ನಾನಾ ವಿಧ ರಚನೆಗಳ ನಕ್ಷೆಗಳನ್ನು ಕೆತ್ತಿದ್ದರು. ಶಿವನೇ ಕೊಟ್ಟ ಮಹಾನ್ ವರದ ಅನುಪಮ ಪ್ರಭಾವವು ಕಂಡುಬರುತ್ತಿದ್ದ ಆ ಶೋಭಾಮಯ ಭವನವು ಶಿವಲೋಕವೆಂಬ ಹೆಸರಿನಿಂದಲೇ ಪ್ರಸಿದ್ಧಗೊಳಿಸಲಾಗಿತ್ತು. ನಾನಾ ಪ್ರಕಾರದ ಸುಗಂಧಿತ ಶ್ರೇಷ್ಠ ದ್ರವ್ಯಗಳಿಂದ ಸುವಾಸಿತ ಹಾಗೂ ಸುಂದರ ಪ್ರಕಾಶದಿಂದ ಅದು ಪರಿಪೂರ್ಣವಾಗಿತ್ತು. ಅಲ್ಲಿ ಚಂದನ ಮತ್ತು ಅಗರುವಿನ ಸಮ್ಮಿಲಿತ ಸುಗಂಧವು ಹರಡಿತ್ತು. ಆ ಭವನದಲ್ಲಿ ಹೂವಿನ ಸಜ್ಜೆಯನ್ನು ಹಾಸಿದ್ದರು. ವಿಶ್ವಕರ್ಮನಿಂದ ರಚಿತವಾದ ಆ ಭವನವು ನಾನಾ ಪ್ರಕಾರದ ವಿಚಿತ್ರ ಚಿತ್ರಗಳಿಂದ ಸುಸಜ್ಜಿತವಾಗಿತ್ತು. ಶ್ರೇಷ್ಠ ರತ್ನಗಳ ಸಾರಭೂತ ಮಣಿಗಳಿಂದ ನಿರ್ಮಿಸಿದ ಸುಂದರ ಹಾರಗಳಿಂದ ಆ ಶಯ್ಯಾಗ್ರಹವನ್ನು ಅಲಂಕರಿಸಲಾಗಿತ್ತು. ಅದರಲ್ಲಿ ವಿಶ್ವಕರ್ಮನಿಂದ ನಿರ್ಮಿತ ಕೃತ್ರಿಮ ವೈಕುಂಠ, ಬ್ರಹ್ಮಲೋಕ, ಕೈಲಾಸ, ಇಂದ್ರಭವನ ಮತ್ತು ಶಿವಲೋಕ ಮುಂತಾದವನ್ನು ತೋರಿಸಲಾಗಿತ್ತು.
ಇಂತಹ ಆಶ್ಚರ್ಯಜನಕ ಶೋಭೆಯಿಂದ ಸಂಪನ್ನವಾದ ಆ ಸಜ್ಜ ಮನೆಯನ್ನು ನೋಡಿ ಗಿರಿರಾಜ ಹಿಮಾಲಯನನ್ನು ಪ್ರಶಂಸಿಸುತ್ತಾ ಭಗವಾನ್ ಮಹೇಶ್ವರನು ಬಹಳ ಸಂತುಷ್ಟನಾದನು. ಅಲ್ಲಿ ಅತಿ ರಮಣೀಯ ರತ್ನ ಜಡಿತ ಉತ್ತಮ ಮಂಚದಲ್ಲಿ ಪರಮೇಶ್ವರ ಶಿವನು ಬಹಳ ಪ್ರಸನ್ನತೆಯಿಂದ ಲೀಲಾಪೂರ್ವಕವಾಗಿ ಮಲಗಿದನು. ಇತ್ತ ಹಿಮಾಲಯನು ತುಂಬಾ ಸಂತೋಷದಿಂದ ತನ್ನ ಸಮಸ್ತ ಬಂಧು ಬಾಂಧವರಿಗೆ ಹಾಗೂ ಇತರ ಜನರಿಗೂ ಭೋಜನ ಮಾಡಿಸಿದನು ಹಾಗೂ ಉಳಿದ ಕಾರ್ಯವನ್ನು ಪೂರ್ಣಗೊಳಿಸಿದನು. ಶೈಲರಾಜ ಹಿಮಾಲಯನು ಹೀಗೆ ಅವಶ್ಯಕ ಕಾರ್ಯದಲ್ಲಿ ತೊಡಗಿದ್ದನು ಮತ್ತು ಪರಮೇಶ್ವರ ಶಿವನು ಶಯನ ಮಾಡುತ್ತಿದ್ದನು. ಇಷ್ಟರಲ್ಲಿ ರಾತ್ರಿಯು ಕಳೆದು ಬೆಳಗಾಯಿತು. ಪ್ರಭಾತ ಕಾಲವಾದಾಗ ಉತ್ಸಾಹಿ ಪುರುಷರು ನಾನಾ ಪ್ರಕಾರದ ವಾದ್ಯಗಳನ್ನು ನುಡಿಸತೊಡಗಿದರು. ಆಗ ಶ್ರೀ ವಿಷ್ಣುವೇ ಮೊದಲಾದ ದೇವತೆಗಳೆಲ್ಲರೂ ಆನಂದದಿಂದ ಎದ್ದು ತಮ್ಮ ಇಷ್ಟದೇವನಾದ ದೇವೇಶ್ವರ ಶಿವನನ್ನು ಸ್ಮರಿಸಿ ಅಲ್ಲಿಂದ ಕೈಲಾಸಕ್ಕೆ ಹೋಗಲು ಬೇಗ ಬೇಗನೆ ಸಿದ್ಧರಾದರು. ಅವರು ತಮ್ಮ ವಾಹನಗಳನ್ನು ಸಿದ್ಧಗೊಳಿಸಿಕೊಂಡರು. ಬಳಿಕ ಧರ್ಮವನ್ನು ಶಿವನ ಬಳಿಗೆ ಕಳಿಸಿದರು. ಯೋಗಶಕ್ತಿಯಿಂದ ಕೂಡಿದ ಧರ್ಮವು ನಾರಾಯಣನ ಅಪ್ಪಣೆಯಂತೆ ಸಜ್ಜೆ ಮನೆಗೆ ಹೋಗಿ ಯೋಗೀಶ್ವರ ಶಂಕರನಲ್ಲಿ ಸಮಯೋಚಿತವಾಗಿ, ಪ್ರಮಥ ಗಣಗಳ ಸ್ವಾಮಿ ಮಹೇಶ್ವರನೇ, ಏಳು ಏಳು, ನಿನಗೆ ಕಲ್ಯಾಣವಾಗಲಿ, ನೀನು ನಮಗೂ ಕಲ್ಯಾಣಕಾರಿಯಾಗು, ಶಯ್ಯಾಮಂದಿರದಿಂದ ಹೊರಟು ದೇವತೆಗಳೆಲ್ಲರನ್ನೂ ಕೃತಾರ್ಥರನ್ನಾಗಿ ಮಾಡು ಎಂದು ನುಡಿದನು. ಧರ್ಮದ ಮಾತನ್ನು ಕೇಳಿ ಭಗವಾನ್ ಮಹೇಶ್ವರನು ನಕ್ಕು ಬಿಟ್ಟನು. ಅವನು ಧರ್ಮವನ್ನು ಕೃಪಾದೃಷ್ಟಿಯಿಂದ ನೋಡಿ ಶಯ್ಯೆಯನ್ನು ತ್ಯಜಿಸಿದನು. ಬಳಿಕ ನಗುತ್ತಾ ಧರ್ಮನಲ್ಲಿ ಹೇಳುತ್ತಾನೆ, ನೀನು ಮುಂದೆ ನಡೆ, ನಾನು ಬೇಗನೆ ಅಲ್ಲಿಗೆ ಬರುವೆನು, ಇದರಲ್ಲಿ ಸಂಶಯವಿಲ್ಲ. ಭಗವಾನ್ ಶಿವನು ಹೀಗೆ ಹೇಳಿದಾಗ ಧರ್ಮನು ಬಿಡದಿಗೆ ಹೋದನು. ಬಳಿಕ ಶಂಭುವು ಅಲ್ಲಿಗೆ ಹೋಗಲು ಹೊರಟನು. ಇದನ್ನು ತಿಳಿದು ಮಹೋತ್ಸವವನ್ನು ಆಚರಿಸುತ್ತಾ ಸ್ತ್ರೀಯರು ಅಲ್ಲಿಗೆ ಬಂದು ಭಗವಾನ್ ಶಂಭುವಿನ ಚರಣಾರವಿಂದಗಳನ್ನು ದರ್ಶಿಸುತ್ತಾ ಮಂಗಲ ಗೀತೆಗಳನ್ನು ಹಾಡತೊಡಗಿದರು. ಅನಂತರ ಲೋಕಾಚಾರವನ್ನು ಪಾಲಿಸುತ್ತಾ ಶಂಭುವು ಪ್ರಾತಃ ಕಾಲದ ಕೃತ್ಯವನ್ನು ಮುಗಿಸಿ ಹಿಮಾಲಯದ ಅಪ್ಪಣೆಯನ್ನು ಪಡೆದು ಬಿಡದಿಗೆ ಹೋದನು. ಮುನಿಯೇ, ಆಗ ಭಾರೀ ಉತ್ಸವವು ನಡೆಯಿತು. ವೇದ ಮಂತ್ರಗಳ ಧ್ವನಿಯು ಕೇಳತೊಡಗಿತು. ಜನರು ಎಲ್ಲೆಡೆ ನಾಲ್ಕು ವಿಧದ ವಾದ್ಯಗಳನ್ನು ನುಡಿಸತೊಡಗಿದರು. ತನ್ನ ಸ್ಥಾನಕ್ಕೆ ಬಂದು ಶಂಭುವು ಲೋಕಾಚಾರ ವಶನಾಗಿ ಮುನಿಗಳಿಗೆ, ವಿಷ್ಣುವಿಗೆ ಮತ್ತು ನನಗೂ ವಂದಿಸಿದನು. ಮತ್ತೆ ದೇವತೆಗಳು ಆತನನ್ನು ವಂದಿಸಿದರು. ಆಗ ಜಯ ಜಯಕಾರ, ನಮಸ್ಕಾರ ಹಾಗೂ ವೇದಮಂತ್ರೋಚ್ಚಾರದ ಮಂಗಲಮಯ ಧ್ವನಿಗಳು ಕೇಳಿಬಂದವು. ಇದರಿಂದ ಎಲ್ಲೆಡೆ ಗದ್ದಲವೇ ಉಂಟಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.